ಫ್ರೆಂಡ್ಸ್ ನಮಸ್ಕಾರ, ನಾನು Savita Sadashiv Gasti. ಇವತ್ತು ಏನು ಮಾಡತ್ತೀನಿ ಅಂದ್ರೆ ರೀ, ಈಗ ಪಡ್ಡು ಹ್ಯಾಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನೋಡಿರಿ. ಒಂದು ಕಪ್ ಅಕ್ಕಿ ತೊಗೊಂಡೆನು ಅಥವಾ ಈಗ ಬಗೋನ್ಯಾಗ ಹಾಕಾಕತ್ತೀನಿ ರೀ. ಉದ್ದಿನ ಬ್ಯಾಳೆ 1 ಕಪ್ ತೊಗೊಂಡೇನಿ ರೀ. ಆಮೇಲೆ ಹೆಸರು ಬ್ಯಾಳೆ ರೀ ಅಥವಾ 1 ಕಪ್ ತೊಗೊಂಡೇನು. ಹೆಸರು ಬ್ಯಾಳೆ ಇದು ಹಾಕೋದ್ರಿಂದ ಭಾಳ ರುಚಿಯಾಗಿರ್ತಾವೆ ರೀ ಪಡ್ಡ. ಇದನ್ನ ಈಗ ನೀರು ಹಾಕಿ ತೊಳೆದಿಟ್ಕೋಬೇಕು ರೀ, ನೆನೆಸಿಟ್ಕೋಬೇಕು. ಇದು ಒಂದು 2 ಸರ್ತಿ ತೊಳೆದ ಹಿಂಗೆ ನೀರು ಹಾಕಿ ತೊಳೆದಿಟ್ಕೋಬೇಕು ರೀ. ಅಥವಾ ನೀರು ಹಾಕಿ ಈಗ ನೆನೆ ಹಾಕ್ಬಿಡ್ರಿ ನೋಡಿರಿ. ಈಗ ಸಾಯಂಕಾಲ ಹಾಕಿ ಇಡತ್ತೀನಿ ರೀ ನಾನು, ಬೆಳಿಗ್ಗೆ ಎದ್ದು ಮಾಡ್ಕೊಳಕ್ಕೆ ರೀ. ಇನ್ನೊಂದು ನೆನೆದಾವ್ರಿ. ನೀರೆಲ್ಲ ಸ್ವಚ್ಛಗೆ ಮತ್ತೆ ತೊಳೆದ ಹಿಂಗೆ ಬಸದ ತೊಗೋಬೇಕು ರೀ. ಈ ಮಿಕ್ಸರ್ ಜಾರಿಗೆ ಹಾಕಾಕ್ತೇನು. ಈಗ ಇದನ್ನು ಸಣ್ಣಂಗೆ ರುಬ್ಕೋತೀನಿ ರೀ. ನೀರು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕು ರೀ. ಈ ರೀತಿ ನೀರು ಹಾಕ್ಕೋಬೇಕು ರೀ ಸ್ವಲ್ಪ ಹಾಕಿ ಇದನ್ನು ಸಣ್ಣಂಗೆ ರುಬ್ಕೋಬೇಕು ರೀ. ಸ್ಪೆಷಲ್ ಅಂದ್ರೆ ಬಟಾಣಿ ಪಡ್ರಿ, ಇವು ಹಸಿ ಬಟಾಣಿ ಪಡ್ಡು. ಇದನ್ನೀಗ ಇದ್ರಾಗ ಹಾಕಿ ರುಬ್ಕೊಳತ್ತೇನೆ ರೀ. ಇಷ್ಟು ಮಸ್ತ್ ಆಗಿರ್ತಾವೆ ರೀ ಪಡ್ಡು ಅಂದ್ರೆ ಒಮ್ಮೆ ಮಾಡ್ಕೊಂಡು ತಿಂದು ಗೊತ್ತಾಕೈತೆ ನಿಮಗೆ, ಒಮ್ಮೆ ಮಾಡಿರಿ ಭಾಳ. ಈಗ ಶುಂಠಿ ಬೆಳ್ಳುಳ್ಳಿನೂ ಅದ್ರಾಗ ಹಾಕಾತೀನಿ ರೀ. ಎಲ್ಲನೂ ಅದ್ರಾಗ ಹಾಕಿ ರುಬ್ಕೋಬೇಕು ರೀ. ಕರಿಬೇವು ಹಾಕಾಕತ್ತೇನೆ ರೀ. ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಖಾರ ಇದ್ರೆ ಟೇಸ್ಟ್ ಬರ್ತಾವೆ ರೀ. ಈಗ ಕೊತ್ತಂಬರಿ ಹಾಕಾಕತ್ತೀನಿ ಸ್ವಲ್ಪ. ಇದು ಹಂಗನೂ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು ರೀ. ಈ ರೀತಿ ರುಬ್ಕೊಂಡು ಅದ್ರೊಳಗೆ ಹಿಟ್ಟಿನ್ಯಾಗ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಇವು ಹಸಿ ಬಟಾಣಿ ಹಾಕೋದ್ರಿಂದ ಆ ಪಡ್ಡಂತೂ ಅಷ್ಟು ರುಚಿಯಾಗಿರ್ತಾವೆ ರೀ, ಭಾಳ ಮಸ್ತಾಗಿರ್ತಾವೆ ರೀ. ಈಗ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ರೀ. ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊಂಡು ಹೀಗೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಇದನ್ನು. ನೀರು ನೋಡ್ಕೊಂಡು ನಿಮ್ಗೆ ಯಾವ ಹದ ಬೇಕು ನೋಡಿರಿ, ಆ ಹದಕ್ಕೆ ಮಾಡ್ಕೋಬೇಕು. ಭಾಳ ತೆಳುನೂ ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಾಕತ್ತೀನಿ ರೀ. ಉಳ್ಳಾಗಡ್ಡಿ ಹಾಕೋದ್ರಿಂದ ಪಡ್ನ್ಯಾ ನಡಕ್ಕೆ ನಡಕ್ಕೆ ಸಿಗ್ತಾವಲ್ಲ ರೀ, ಅದು ಭಾಳ ಟೇಸ್ಟ್ ಕೊಡ್ತೈತೆ ರೀ. ಒಂದು ಚಮಚ ಜೀರಿಗೆ ಹಾಕಾಕತ್ತೀನಿ ರೀ.
ಜೀರಿಗೆ ಹಾಕೋದ್ರಿಂದ ಪಡ್ಡ ರುಚಿಯಾಗಿರ್ತಾವೆ ರೀ. ಈಗ ಹಂಚು ಕಾಯಕಿಟ್ಟಿನಿ ನೋಡಿರಿ, ಅದಕ್ಕೆ ಎಣ್ಣೆ ಹಚ್ಕೊಳತ್ತೇನೆ ರೀ. ಹಿಂಗೆಲ್ಲ ಹಾಕು ಎಣ್ಣೆ ಹಚ್ಕೊಂಡು ಪಡ್ಡು ಹಾಕೋಬೇಕು ರೀ. ಹಂಗೆ ಹಾಕಿದ್ವೇನ ಹತ್ಕೊಳಕ್ಕೆ ಹತ್ತಾವ್ರಿ ಅವ. ಈ ರೀತಿ ಹಾಕೋಬೇಕು ರೀ. ಎಲ್ಲನೂ ಇದ್ರಾಗ ಹಾಕಿದ್ದೀನಿ ರೀ. ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಸ್ಕೋಬೇಕು ರೀ ಇವು. ಈಗ ನೋಡಿರಿ ಆಗಿದಾವೆ. ಈಗ ಹೊಳ್ಳಿಸಿ ಹಾಕ್ತೇನೆ ನೋಡಿರಿ ಮತ್ತು. ನೋಡಿರಿ ಎಷ್ಟು ಮಸ್ತ್ ಬಂದವು, ಎಷ್ಟು ಗರಿ ಗರಿ ಬರ್ತಾವ್ರಿ ಇವ. ಬರೀ ಅಕ್ಕಿ ಪಡ್ಡು ಮಾಡೋದಕ್ಕಿಂತನೂ ಈ ರೀತಿ ಮಾಡ್ಕೊಂಡ್ರೆ ರೀ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತಾವೆ ರೀ. ಹಿಂಗೆಲ್ಲನೂ ಹೊಳ್ಳಿಸಿ ಹಾಕೋಬೇಕು ರೀ. ಇವಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ರೀ. ಹಚ್ಚಿ ಮತ್ತೊಂದು ನಿಮಿಷ ಹಂಗೆ ಮ್ಯಾಲೆ ಮುಚ್ಚಳ ಮುಚ್ಚಿ ಬಿಡ್ಬೇಕು ರೀ ಅವು. ಅಂದ್ರೆ ತಳಗಿನ ಬಾಜುನೂ ಎಲ್ಲ ಬೇಯ್ತಾವೆ ರೀ ಅವು. ಈಗ ನೋಡಿರಿ ಎಲ್ಲ ರೆಡಿ ಆಗಿದಾವೆ ರೀ. ನೋಡಿರಿ ಈಗ ತೆಗಿತೇನೆ ರೀ ತವ. ವಟಾಣಿ ಹಸಿ ವಟಾಣಿ ಪಡ್ಡು ರೆಡಿ ಅದಾವೆ ರೀ. ಭಾಳ ಅಂದ್ರೆ ರುಚಿಗಿರ್ತಾವೆ ರೀ. ನೀವು ಒಂದು ಸರ್ತಿ ರೀ ಮಾಡ್ಕೊಂಡು ತಿಂದ ನೋಡಿರಿ ನೀವು, ಹಂಗೆ ಬಿಡಬೇಡ್ರಿ, ಇಡ್ವೇ ಸರಿಸಿ ಅಷ್ಟು ರುಚಿಯಾಗಿರ್ತಾವೆ ರೀ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನಗೊಂದು ಕಮೆಂಟ್ ಮುಖಾಂತರ ಹೇಳಿರಿ. Thank you.